ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ Hanijeeva ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾನು ನಮ್ಮ ಗೋಕರ್ಣದ ಆತ್ಮಲಿಂಗ ಕತೆ ಬಗ್ಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಶ್ರೀ ಮಹಾಬಲೇಶ್ವರ ಆತ್ಮಲಿಂಗದ ಒಂದು ಪುರಾಣ ಕತೆಗಳಲ್ಲಿ ಬರುವಂಥದ್ದು. ಈ ಆತ್ಮಲಿಂಗದ ಕತೆ ಬಗ್ಗೆ ಹೇಳೋದಾದರೆ, ಪ್ರಾಚೀನ ಕಾಲದಲ್ಲಿ ದೇವತೆಗಳು ಮತ್ತು ರಾಕ್ಷಸರಿಂದಲೂ ದೊಡ್ಡ ಗೊಂದಲಗಳು, ಯುದ್ಧಗಳು ನಡೀತಾ ಇತ್ತು. ರಾವಣನ ಶೌರ್ಯ, ತಪಸ್ಸು ಮತ್ತು ಶಕ್ತಿಯಿಂದ ದೇವತೆಗಳಿಗೆ ಭಯ ಹುಟ್ಟುತ್ತೆ. ಆ ಸಂದರ್ಭದಲ್ಲಿ ನಡೆದಂತಹ ಒಂದು ಪ್ರಸಿದ್ಧ ಘಟನೆಯೇ ಒಂದು ಆತ್ಮಲಿಂಗದ ಕತೆ. ರಾವಣ ಮಹಾ ತಪಸ್ಸನ್ನು ಮಾಡ್ತಾನೆ. ಲಂಕಾಧಿಪತಿಯಾಗಿ ರಾವಣ ಅತ್ಯಂತ ಪರಾಕ್ರಮಶಾಲಿಯಾಗಿರ್ತಾನೆ. ಆದರೆ ಅವನು ದೇವತೆಗಳಿಂದ ಹೆಚ್ಚು ಶಕ್ತಿಯನ್ನು ಪಡೆಯಲು ನಿರ್ಧರಿಸ್ತಾನೆ. ಅವನು ಕೈಲಾಸಕ್ಕೆ ಹೋಗಿ ಕಠಿಣ ತಪಸ್ಸನ್ನು ಆಚರಣೆ ಮಾಡಿ ಲೋಕದಲ್ಲಿ ಅತಿ ಶಕ್ತಿಶಾಲಿ ಆಗಬೇಕೆಂಬ ಇಚ್ಛೆಯನ್ನು ಉಳ್ಳನಾಗಿರ್ತಾನೆ. ಅವನ ತಪಸ್ಸಿನಿಂದ ಸಂತುಷ್ಟನಾದಂತಹ ಭಗವಾನ್ ಮಹಾದೇವನು ರಾವಣನ ಮುಂದೆ ಬಂದು ಪ್ರತ್ಯಕ್ಷನಾಗ್ತಾನೆ. ರಾವಣನ ಕೇಳ್ತಾನೆ, ಅವನ ಬಯಕೆನ ಕೇಳ್ತಾನೆ. ಪ್ರಭು, ನನಗೆ ನಿಮ್ಮ ಆತ್ಮಲಿಂಗವನ್ನು ನೀಡಿರಿ, ನಾನು ಇದನ್ನು ಲಂಕೆಯಲ್ಲಿ ಪ್ರತಿಷ್ಠಾಪಿಸ್ತೇನೆ. ನನ್ನ ಸಾಮ್ರಾಜ್ಯದಲ್ಲಿ ನಿಮ್ಮ ಲಿಂಗವನ್ನು ನಾನು ಪ್ರತಿಷ್ಠಾಪಿಸಬೇಕು ಅಂತ ಕೇಳ್ಕೊತಾನೆ. ಮಹಾದೇವನು ಇವನ ತಪಸ್ಸಿಗೆ ಮೆಚ್ಚಿ ದಯೆಯಿಂದ ಒಪ್ಕೊಳ್ತಾರೆ. ಆತ್ಮಲಿಂಗವನ್ನು ಕೊಡೋಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಭಯನೂ ಇರುತ್ತೆ. ಆದರೂ ಒಂದು ಷರತ್ತಿನ ಮೇರೆಗೆ ಅವ್ರಿಗೆ ಆತ್ಮಲಿಂಗವನ್ನು ಭಗವಾನ್ ಮಹಾದೇವ ಯಾರಿಗೆ? ರಾವಣನಿಗೆ ನೀಡ್ತಾರೆ. ರಾವಣಂಗೆ ಹೇಳ್ತಾನೆ, ಏನಪ್ಪ ಷರತ್ತಂದರೆ, ರಾವಣ, ನೀನು ಈ ಲಿಂಗವನ್ನು ನೆಲಕ್ಕೆ ಇಟ್ಟ ಕ್ಷಣ ಇದು ನೆಲೆಸಿ ಬಿಡುತ್ತೆ. ಆಮೇಲೆ ಎಲ್ಲಿ ಇಟ್ಟಿದೆಯೋ ಅಲ್ಲೇ ಶಾಶ್ವತವಾಗಿ ಅದು ಉಳಿತದೆ. ರಾವಣ ಇದನ್ನು ಒಪ್ಕೊಂಡು, ಆಯಿತು, ನಾನು ನೆಲದ ಮೇಲೆ ಎಲ್ಲೂ ಇಡೋದಿಲ್ಲ ಅಂತ ಹೇಳಿ ಆತ್ಮಲಿಂಗವನ್ನು ಹೊತ್ತು ಲಂಕೆಯ ಕಡೆ ಅವನು ಪ್ರಯಾಣವನ್ನು ಆರಂಭಿಸ್ತಾನೆ. ಈ ಕಡೆ ದೇವತೆಗಳಿಗೆ ಭಯ ಶುರುವಾಗುತ್ತೆ. ರಾವಣನು ಆತ್ಮಲಿಂಗವನ್ನು ಲಂಕೆಯಲ್ಲಿ ಪ್ರತಿಷ್ಠಾಪಿಸಿದರೆ ಅವನು ಯಾರಿಗೂ ಬಗ್ಗೋನಂತಾಗೋದಿಲ್ಲ, ಅವನ ಅಧೀನದಲ್ಲಿ ನಾವಿರಬೇಕಾಗುತ್ತೆ ಅಂತ ಏನು ಮಾಡ್ತಾರೆ, ಎಲ್ಲ ದೇವತೆಗಳು ಭಯದಿಂದ ವಿಷ್ಣುವಿನ ಬಳಿ ಹೋಗಿ ವಿನಂತಿಸ್ಕೊಳ್ತಾರೆ. ಆಗ ವಿಷ್ಣುದೇವರು ಒಂದು ತಂತ್ರವನ್ನು ರೂಪಿಸಿ ಹಾಗೆ ಗಣೇಶನ ಸಹಾಯವನ್ನು ಬೇಡ್ಕೋತಾರೆ. ಆಗ ರಾವಣನು ದಾರಿಯಲ್ಲಿ ಬಹಳ ಕಷ್ಟಪಟ್ಟು ಸಾಗ್ತಾ ಇರ್ತಾನೆ. ದೇವತೆಗಳು ಅವನಿಗೆ ದಾರಿ ಕಷ್ಟವಾಗುವಂತೆ ಮಾಡ್ತಾರೆ. ಇನ್ನೊಂದೆಡೆ ಗಣೇಶನು ಬಾಲಕನ ರೂಪದಲ್ಲಿ ಬ್ರಾಹ್ಮಣ ಹುಡುಗನ ವೇಷದಲ್ಲಿ ರಾವಣನ ದಾರಿಯಲ್ಲಿ ಬಂದು ನಿಲ್ತಾರೆ. ಸಂಜೆಯಾಗುತ್ತಿದ್ದಾಗ ರಾವಣನು ಸಾಯಂಕಾಲದ ವಿಧಿ ಮಾಡಬೇಕಾಯಿತು. ಆಗ ಅವನು ಆತ್ಮಲಿಂಗವನ್ನು ಯಾರಾದರೂ ಹಿಡಿದಿಡಕ್ಕೆ ಒಬ್ಬರು ಬೇಕಾಗಿರುತ್ತೆ.
ಅಷ್ಟರಲ್ಲೇ ಅವರ ಕಣ್ಣಿಗೆ, ಯಾರಿಗೆ, ರಾವಣನ ಕಣ್ಣಿಗೆ ಬಾಲಕ ಗಣೇಶ ಕಾಣ್ತಾರೆ. ಸ್ವಲ್ಪ ಹೊತ್ತು ಇದನ್ನು ಹಿಡಿದಿಕೋ, ನಾನು ಸ್ನಾನ ಮಾಡಿ ಬಂದು ಬಂದು ತೆಗೆದುಕೊಳ್ತೀನಿ ಅಂತ ಹೇಳ್ತಾರೆ. ಬಾಲಕ ಹೇಳ್ತಾನೆ, ನಾನು ಹೆಚ್ಚು ಹೊತ್ತು ಹಿಡಿದುಕೊಳ್ಳಲಾರೆ, ನಾನೇನಾದರೂ ಕೂಗಿದರೆ 3 ಬಾರಿ ಕರಿತೀನಿ, ಅಷ್ಟರಲ್ಲಿ ನೀನು ಬರಬೇಕು, ಇಲ್ಲ ಅಂದರೆ ನಾನು ಲಿಂಗವನ್ನೇ ಇಲ್ಲಿ ಇಟ್ಟು ಹೊರಟ್ಬಿಡ್ತೀನಿ ಅಂತ ಹೇಳಿದಾಗ, ಆಯಿತು, ನೀನು 3 ಬಾರಿ ಕರೆಯೋಷ್ಟರಲ್ಲಿ ನಾನು ಬರ್ತೀನಿ ಅಂತ ರಾವಣ ಒಪ್ಕೊಂಡು ಅವನ ವಿಧಿ ಮಾಡೋದಕ್ಕೆ, ಅಂದರೆ ಸಂಧ್ಯಾ ವಂದನೆ ಮಾಡೋದಕ್ಕೆ ಅವನು ಹೊರಡ್ತಾನೆ. ಗಣೇಶ ಒಂದು ತಂತ್ರವನ್ನು ಬಳಸಿ ಗಣೇಶನು ರಾವಣನನ್ನು 3 ಬಾರಿ ಕರೆದ. ವಿಧಿ ಮಾಡುತ್ತಿದ್ದ ರಾವಣ ತಡವಾಗಿ ಓಡಿ ಬರ್ತಾರೆ. ಅಷ್ಟರಲ್ಲಿ ಗಣೇಶನು ಬೇಕಂತಲೇ ಆತ್ಮಲಿಂಗವನ್ನು ನೆಲಕ್ಕೆ ಇಟ್ಬಿಡ್ತಾರೆ. ಆಗ ರಾವಣ ತುಂಬ ಕ್ರೋಧಗೊಂಡು ಅದನ್ನು ಎತ್ತೋದಕ್ಕೆ ಪ್ರಯತ್ನವನ್ನು ಮಾಡ್ತಾನೆ ಕೋಪಗೊಂಡು ಗಣೇಶನ ಮೇಲೆ. ಆದರೆ ಅದು ಶಿಲೆಯಂತೆ ನೆಲಕ್ಕೆ ಜೋಡಿಸ್ಕೊಬಿಟ್ಟಿರುತ್ತೆ, ಆದರೆ ಎತ್ತೋದಕ್ಕೆ ಸಾಧ್ಯವಾಗೋದಿಲ್ಲ. ರಾವಣನು ತನ್ನ ಶಕ್ತಿಯಿಂದ ಎಳೆದಾಗ ಲಿಂಗದ ಕವಲುಗಳು ಬೇರ್ಪಟ್ಟು ಸ್ಥಳದ 4 ಕಡೆ ಹೋಗಿ ಬೀಳುತ್ತೆ. ಅದೆಲ್ಲಲ್ಲಪ್ಪ ಅಂದರೆ ಒಂದು ಸೌಖ್ಯಲಿಂಗವಾಗಿ, ಇನ್ನೊಂದು ಧಾರೇಶ್ವರವಾಗಿ, ಇನ್ನೊಂದು ಗುಣವಂತೇಶ್ವರನಾಗಿ, ಇನ್ನೊಂದು ಶಿರಾಳಿಯಾಗಿ. ಆದರೆ ಆತ್ಮಲಿಂಗ ಮಾತ್ರ ಗೋಕರ್ಣದಲ್ಲೇ ಶಾಶ್ವತವಾಗಿ ನೆಲೆಗೊಳ್ಳುತ್ತೆ. ಗೋಕರ್ಣದಲ್ಲಿ ಮಹಾಬಲೇಶ್ವರನಾಗಿ ನೆಲೆ ನಿಲ್ತಾರೆ. ಲಿಂಗ ಎಷ್ಟೇ ಬಲಿಷ್ಠವಾಗಿದೆಯೋ ಆ ಶಕ್ತಿ ನೋಡಿ ರಾವಣನು ಕೇಳ್ತಾನೆ, ಇದು ನಿಜಕ್ಕೂ ಮಹಾಬಲಶಾಲಿ ಲಿಂಗವೇ ಅಂತ. ಹಾಗಾಗಿ ಆ ಸ್ಥಳದ ಶಿವನಿಗೆ ಮಹಾಬಲೇಶ್ವರ ಎಂಬ ಹೆಸರು ಬಂತು ಅನ್ನೋದು ಒಂದು ಹಿನ್ನೆಲೆ.